Karnataka ರಾಜ್ಯದಲ್ಲಿ ಎಷ್ಟು ಮಹಿಳಾ ಶಾಸಕರದಾರ, ಅವರ ಆಸ್ತಿಗಳೆಷ್ಟು ಗೊತ್ತಾ, ಎಷ್ಟು ಕ್ರಿಮಿನಲ್ ಕೇಸ್ಗಳದಾವ ಅವ್ರ ಮೇಲೆ. ಆದ್ರೆ ಈ ಹನ್ನೊಂದು ಶಾಸಕಿಯ ಹತ್ತು ಶಾಸಕಿಯರಲ್ಲಿ ಯಾರು ಅಗರ್ಭ ಶ್ರೀಮಂತ ಶಾಸಕಿ, ಅದನ್ನು ಸುದ್ದಿ ಹೇಳೋಕ್ಕಿಂತ ಮುಂಚಿತ ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ. ಮೊಟ್ಟ ಮೊದಲನೇ ಬಾರಿಗೆ ಬರ್ತೀನಿ. Soumya Reddy, B E chemical engineering ಪದವಿ, ಜಯನಗರ. ಇವರ ಒಟ್ಟು ಆಸ್ತಿ ಐವತ್ತಾರು ಲಕ್ಷ, ವಾರ್ಷಿಕ ಮೂವತ್ತಾರು ಸಾವಿರ ಆದಾಯ. ಎರಡನೇ ಶಾಸಕಿ Roopa K Kolar, K G F ಶಾಸಕಿ, ಎಂ ಎಸ್ ಸ್ನಾತಕೋತ್ತರ ಪದವಿ, ಎಂಟು ಕೋಟಿ ಆಸ್ತಿ, ವಯಸ್ಸು ನಲವತ್ತ್ಮೂರು, ವಾರ್ಷಿಕ ಆದಾಯ ನಲವತ್ತ್ಮೂರು ಲಕ್ಷ, ಎರಡು ಕ್ರಿಮಿನಲ್ ಕೇಸ್ಗಳಿವೆ. ಮಾಜಿ ಕೇಂದ್ರ ಸಚಿವ ಮುನಿಯಪ್ಪರ ಮಗಳು. ಮೂರನೆಯ ಸಾಲಿನಲ್ಲಿ ಅಂಜಲಿ ನಿಂಬಾಳ್ಕರ್ ಬರ್ತಾಳೆ, ಖಾನಾಪುರ ಶಾಸಕಿ, ವಯಸ್ಸು ನಲವತ್ತಾರು, ಹದಿನಾಲ್ಕು ಕೋಟಿ ಆಸ್ತಿ, ಎಂ ಎಸ್ ಸ್ತ್ರೀರೋಗ ತಜ್ಞೆ, ಹನ್ನೆರಡು ಲಕ್ಷ ವಾರ್ಷಿಕ ಆದಾಯ. ಇವರು I P S Karnataka ಕೇಡರದು ಹೇಮಂತ್ ನಿಂಬಾಳ್ಕರರ ಪತ್ನಿ. ನಾಲ್ಕನೆಯ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರದ ಬಿ ಜೆ ಪಿ ಶಾಸಕಿ, ನಲವತ್ತೇಳು ವಯಸ್ಸು, ಎಂ ಎ ಸೋಷಿಯಾಲಜಿ ಪದವಿ, ತೊಂಬತ್ತೈದು ಕೋಟಿ ಆಸ್ತಿ, ವಾರ್ಷಿಕ ಆದಾಯ ಎಂಟು ಲಕ್ಷ. ಗಂಡ ಶ್ರೀನಿವಾಸ್ ಕೃಷ್ಣಪ್ಪ ಮಾಜಿ ಮಂತ್ರಿಯವರ ಮಗ. ಐದನೆಯ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್, ಗ್ರಾಮೀಣ ಶಾಸಕಿ, ಬೆಳಗಾವಿ, ನಲವತ್ತೇಳು ವರ್ಷ, ಎಂ ಎ ಪದವಿ, ಪೊಲಿಟಿಕಲ್ ಸೈನ್ಸ್, ಗಂಡ ರವೀಂದ್ರ, ಇಪ್ಪತ್ತೆಂಟು ಕೋಟಿ ಆಸ್ತಿ, ವಾರ್ಷಿಕ ಆದಾಯ ಐವತ್ತೈದು ಲಕ್ಷ. ಆರನೆಯ ಶಾಸಕಿ ರೂಪಾಲಿ ನಾಯಕ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಬಿ ಜೆ ಪಿ ಶಾಸಕಿ, ಕಾರವಾರ, ವಯಸ್ಸು ಐವತ್ತು, ಎಸ್ ಎಸ್ ಎಲ್ ಸಿ, ನಾಲ್ಕು ಕೋಟಿ ಆಸ್ತಿ, ಒಂದು ಕ್ರಿಮಿನಲ್ ಕೇಸ್, ಸಂತೋಷ್ ನಾಯಕ್ ಗಂಡ. ಏಳನೇ ಶಾಸಕಿ ಕುಸುಮಾ ಶಿವಳ್ಳಿ, ಧಾರವಾಡ ಕುಂದಗೋಳ ಶಾಸಕಿ, ಮಾಜಿ ಮಂತ್ರಿ ಶಿವಳ್ಳಿಯವರ ಪತ್ನಿ, ಐವತ್ತ ಒಂದು ವಯಸ್ಸು, ಎಸ್ ಎಸ್ ಎಲ್ ಸಿ, ಮೂರುವರೆ ಕೋಟಿ ಆಸ್ತಿ. ಶಶಿಕಲಾ ಜೊಲ್ಲೆ, ಮಾಜಿ ಮಂತ್ರಿ, ನಿಪ್ಪಾಣಿ ಬಿ ಜೆ ಪಿ ಶಾಸಕಿ, ಹಾಲಿ ಮುಜರಾಯಿ ಸಚಿವೆ, ವಯಸ್ಸು ಐವತ್ತ್ಮೂರು, ಎಸ್ ಎಸ್ ಎಲ್ ಸಿ, ಮೂವತ್ತ್ನಾಲ್ಕು ಕೋಟಿ ಆಸ್ತಿ, ಒಂದು ಕೇಸಿದೆ. ಗಂಡ ಎಂ ಪಿ ಅಣ್ಣಯ್ಯ ಸಾಹೇಬ್ ಜೊಲ್ಲೆ ಸಂಸತ್ ಸದಸ್ಯರಿದ್ದಾರೆ. ಒಂಬತ್ತನೆಯ ಶಾಸಕಿ ಖತೀಜಾ ಫಾತಿಮಾ, ಕಲಬುರಗಿ ಶಾಸಕಿ, ವಯಸ್ಸು ಅರವತ್ತ್ಮೂರು, ಪಿ ಯು ಸಿ ಶಿಕ್ಷಣ, ಹದಿನೇಳು ಕೋಟಿ, ವಾರ್ಷಿಕ ಹತ್ತು ಲಕ್ಷ, ಮಾಜಿ ಮಂತ್ರಿ ದಿವಂಗತ ಕಮರುಲ್ ಇಸ್ಲಾಂ ಅವರ ಪತ್ನಿ. ಈಗ ಹತ್ತನೆಯ ಶಾಸಕಿ, ಅತಿ ಶ್ರೀಮಂತ ಶಾಸಕಿ ಅನ್ನುವ ಬಿರುದು ಅನಿತಾ ಕುಮಾರಸ್ವಾಮಿ, ರಾಮನಗರ ಶಾಸಕಿ, ವಯಸ್ಸು ಅರವತ್ತು, ಬಿ ಇಂಜಿನಿಯರಿಂಗ್ ಪದವಿ, ಒಂದು ನೂರ ಅರವತ್ತೇಳು ಕೋಟಿ ಆಸ್ತಿ, ಎಪ್ಪತ್ತಾರು ಲಕ್ಷ ವಾರ್ಷಿಕ ಆದಾಯ. ಇವರು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರ ಧರ್ಮಪತ್ನಿ. ಈ ಹತ್ತು ಶಾಸಕಿಯರಲ್ಲಿ ಅತಿ ಶ್ರೀಮಂತ ಶಾಸಕಿ ಅಂದರೆ ಅನಂತ ಅನಿತಾ ಕುಮಾರಸ್ವಾಮಿ. ಇವೆಲ್ಲ ಮಹಿಳಾ ಶಾಸಕಿಯರ ಇತಿಹಾಸ, ಇವರ ಆಸ್ತಿಯ ವಿವರ. ಇಂಥ ಅನೇಕ ಸುದ್ದಿಗಳಿಗಾಗಿ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನೆ ರೀ. ನಮಸ್ಕಾರ.